ಎಲ್ಲರಿಗೂ ನಮಸ್ಕಾರ. ನನ್ನ ಚಾನಲ್ Mysuru Veg Recipeಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ತರಕಾರಿ ಬಾತ್ ಮಾಡೋದು ಹೇಗೆ ಅಂತ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಏನೇನು ಬೇಕು ಅಂತ ನೋಡ್ಕೊಂಬರೋಣ. ಫಸ್ಟು ತರಕಾರಿ ಆಲೂಗೆಡ್ಡೆ, ಬೀನ್ಸ್, ಬೀಟ್ರೂಟ್, ಬದನೆಕಾಯಿ, ಕ್ಯಾರೆಟ್ ಮತ್ತು ಈರುಳ್ಳಿ ಇಷ್ಟನ್ನು ನಾವು ಸಣ್ಣಕ್ಕೆ ಹೆಚ್ಚಿಟ್ಕೋಬೇಕು. ಒಗ್ಗರಣೆಗೆ ಒಂದು 170 ml ಅಷ್ಟು ಎಣ್ಣೆಯನ್ನು ಹಾಕ್ಕೋಬೇಕು. ಒಂದು 2 ಸ್ಪೂನ್ ತುಪ್ಪವನ್ನು ಹಾಕ್ಕೋತಾ ಇದ್ದೀನಿ. ಇದಕ್ಕೆ ಸಾಸಿವೆ, ಕರಿಬೇವಿನ ಸೊಪ್ಪು ಮತ್ತು ಒಣಮೆಣಸಿನಕಾಯಿ ಮಾತ್ರ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಮೊದಲು ಬದನೆಕಾಯನ್ನು ಹಾಕ್ಕೊಳ್ಳೋದ್ರಿಂದ ಅದು ತುಂಬಾ ಅದರ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ, ಒಳ್ಳೆಯ ಘಮ ಬರುತ್ತೆ ಬಾತಿಗೆ. ಅದಕ್ಕೆ ಮೊದಲು ನಾನು ಬದನೆಕಾಯನ್ನು ಹಾಕ್ಕೋತಾ ಇದ್ದೀನಿ. ಇಲ್ಲಿ ಬಟಾಣಿಯನ್ನು ಬೇಕಿದ್ರೆ ನೀವು ಹಾಕ್ಕೋಬೋದು. ಕೆಲವರು ಬಟಾಣಿಯನ್ನು ಇಷ್ಟಪಡೋದಿಲ್ಲ, ಅಂಥವರು ಸ್ಕಿಪ್ ಮಾಡ್ಬೋದು. ನಾನು ಕೂಡ ಇಲ್ಲಿ ಬಟಾಣಿಯನ್ನು ಸೇರಿಸ್ಕೋತಾ ಇಲ್ಲ, ಬರೀ ಹಾಗೇ ಬಟಾಣಿ ಇಲ್ಲದೇ ವೆಜಿಟೇಬಲ್ ಪಲಾವನ್ನು ಮಾಡಿದ್ದೇನೆ ನಾನು. ಇವಾಗ ಬದನೆಕಾಯಿ ನಂತರ ಈರುಳ್ಳಿಯನ್ನು ಹಾಕ್ಕೋತಾ ಇದ್ದೀನಿ. ಈರುಳ್ಳಿ ಆದ ನಂತರ ಎಲ್ಲ ತರಕಾರಿಯನ್ನು ಹೆಚ್ಚಿಟ್ಟುಕೊಂಡಿರೋಂತಹ ಎಲ್ಲ ತರಕಾರಿಯನ್ನು ಅದಕ್ಕೆ ಸೇರಿಸ್ಕೋತಾ ಇದ್ದೀನಿ. ಕೊನೆಯಲ್ಲಿ ಟೊಮೊಟೊವನ್ನು ಸೇರಿಸ್ಕೋಬೇಕು. ಹಾಗೆಯೇ ಒಂದು 5 ನಿಮಿಷ ಎಣ್ಣೆಯಲ್ಲೇ ಅದನ್ನು ಬೇಯೋದಕ್ಕೆ ಬಿಡಬೇಕಾಗತ್ತೆ. ಹೀಗೆ ಕ್ಲೀನಾಗಿ ಎಲ್ಲವನ್ನು ಮಿಕ್ಸ್ ಮಾಡಬೇಕು. ಮತ್ತೊಮ್ಮೆ ಎಲ್ಲವನ್ನು ಮಿಕ್ಸ್ ಮಾಡ್ಕೋಬೇಕು. ಒಂದು 5 ನಿಮಿಷ ಹಾಗೇ ಬಿಡಬೇಕು. ಮತ್ತು ಇಲ್ಲಿ ನಾನು ಸುಮಾರು 1.5 ಪಾವಿನಷ್ಟು ಅಕ್ಕಿಯನ್ನು ಹಾಕ್ಕೋತಾ ಇದ್ದೀನಿ. ಅದಕ್ಕೆ ಎಷ್ಟು ಬೇಕು ನೀರು ತಕ್ಕಷ್ಟು. ಬಾಂಬೆ ಗ್ಲಾಸ್ ಅಂತ ಮೊದಲೇ ಇವಾಗಲೂ ಇದೆ ಅದು ಬಾಂಬೆ ಗ್ಲಾಸು ಸುಮಾರು ಜನದ ಮನೆಯಲ್ಲಿ. ಈ ಬಾಂಬೆ ಗ್ಲಾಸ್ನಲ್ಲಿ ಸುಮಾರು 2 ಗ್ಲಾಸ್ ನೀರು ಬೇಕಾಗುತ್ತೆ. ಉದ್ದುದ್ರಾಗ ಬೇಕು ಅಂದರೆ 1.75 ಗ್ಲಾಸೇ ಸಾಕಾಗುತ್ತೆ. ಸ್ವಲ್ಪ ವಯಸ್ಸಾದವರಿದ್ದಾರೆ ಮನೆಯಲ್ಲಿ ಅನ್ನೋ ಅಂಥವ್ರು ಮಾತ್ರ ಒಂದು ಸ್ವಲ್ಪ ನೀರನ್ನ ಜಾಸ್ತಿ ಹಾಕೋಬೇಕಾಗುತ್ತೆ. ಅನ್ನ ಸ್ವಲ್ಪ ಬೆಂದಿರಬೇಕಾಗುತ್ತಲ್ಲ, ಅದಕ್ಕೋಸ್ಕರ. ಇವಾಗ ಮಸಾಲೆಗೆ ಏನೇನು ಬೇಕು ಅಂತ ನೋಡೋಣ ಬನ್ನಿ. ಮೊದಲು ನಾನು ಬೆಳ್ಳುಳ್ಳಿಯನ್ನು ಹುರ್ಕೋತಾ ಇದ್ದೀನಿ. ಸುಮಾರು ಒಂದು 7-8 ಬೆಳ್ಳುಳ್ಳಿ ಕಾಳನ್ನು ತೊಗೊಂಡಿದ್ದೀನಿ, ಅದನ್ನು ಹುರ್ಕೋತಾ ಇದ್ದೀನಿ. ನಂತರ ಇದಕ್ಕೆ ಚಕ್ಕೆ, ಮೊಗ್ಗು, ಲವಂಗ ಮೂರನ್ನು ಹಾಕ್ಕೊಂಡು ಹುರ್ಕೋತೀನಿ.
ಚಕ್ಕೆ, ಮೊಗ್ಗು, ಲವಂಗ ಮಿಕ್ಸಿನಲ್ಲಿ ಹಾಗೆ ಹಾಕೋದ್ರಿಂದ ಅದು ಸಮೆಯೋದಿಲ್ಲ. ಈ ಮೊಗ್ಗು ಏನಿರುತ್ತೆ ಅದು ಮತ್ತು ಚಕ್ಕೆ ಇದಿಷ್ಟು ಕೂಡ, ಮತ್ತು ಲವಂಗನೂ ಕೂಡ ಕೆಲವೊಂದು ಸಲ ಲವಂಗ ಕೂಡ ಸಮದಿರಲ್ಲ, ಹಾಗಾಗಿ ಬಾಯಿಗೆ ಸಿಗ್ತಾ ಇರುತ್ತೆ. ಅದು ಹಾಗೆ ಬಾಯಿಗೆ ಸಿಗೋದ್ರಿಂದ ಒಂದು ರೀತಿ ಚೆನ್ನಾಗಿರಲ್ಲ ಅನಿಸುತ್ತೆ. ಅದಕ್ಕೋಸ್ಕರ ಅದನ್ನು ಹುರಿದಾದ ನಂತರ ಕುಟಾಣಿನಲ್ಲಿ ಕುಟ್ಕೊಂಡು ಆಮೇಲೆ ಮಿಕ್ಸಿಗೆ ಹಾಕ್ಕೋಬೇಕಾಗುತ್ತೆ. ಮತ್ತು ಇನ್ನೊಂದು ಸ್ವಲ್ಪ ತುಪ್ಪವನ್ನು ಹಾಕ್ಕೊಂಡು ಅದಕ್ಕೆ ಸುಮಾರು ಒಂದು 22 ಒಣಮೆಣಸಿನಕಾಯನ್ನು ತೊಗೊಂಡಿದ್ದೀನಿ. ಅದನ್ನು ಕೂಡ ಹುರ್ಕೋತಾ ಇದ್ದೀನಿ. ಘಮ್ ಅಂತ ಹುರ್ಕೋಬೇಕಾಗುತ್ತೆ ಇಲ್ಲಿ, ಅದೇ ಮುಖ್ಯವಾದದ್ದು. ಅದಕ್ಕೆ ಒಳ್ಳೆಯ ಘಮ ಬರಬೇಕಾದ್ರೆ, ಒಳ್ಳೆಯ ರುಚಿ ಬರಬೇಕಾದ್ರೆ, ಮತ್ತು ಹಸಿ ಹಸಿ ವಾಸನೆ ಇರಬಾರ್ದು ಅಂದರೆ ಕ್ಲೀನಾಗಿ ಎಲ್ಲ ಪ್ರತಿಯೊಂದು ಮಸಾಲೆನೂ ಕೂಡ ಚೆನ್ನಾಗಿ ಘಮ ಘಮ ಅಂತ ಹುರ್ಕೋಬೇಕಾಗತ್ತೆ. ನಾನಿಲ್ಲಿ ಸಪ್ರೇಟಾಗಿ ಹುರಿಯೋ ಉದ್ದೇಶನೇ ಅದು. ಕೆಲವೊಂದು ಸಲ ಕೆಲವೊಂದು ಬೇಗ ಬೇಯಲ್ಲ, ಸಣ್ಣಕ್ಕಿರೋದು ಅಂತಂದರೆ ಈ ಜೀರಿಗೆ ಅಂಥವೆಲ್ಲ ಬೇಗ ಬೆಂದೋಗ್ಬಿಡುತ್ತೆ, ಮತ್ತು ಇದು ಬೇಯೋ ತನಕ ಅದು ಸೀದೋಗುತ್ತೆ. ಆ ಕಾರಣಕ್ಕೋಸ್ಕರ ಏನು ಮಾಡ್ತೀನಿ, ನಾನು ಸಪ್ರೇಟಾಗಿ ಸಪ್ರೇಟಾಗಿ ಹುರ್ಕೋತೀನಿ. ಇವಾಗ ಕಡಲೆಬೇಳೆ ಮತ್ತು ಉದ್ದಿನಬೇಳೆಯನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ಘಮ್ ಅಂತ ಸ್ವಲ್ಪ ಕೆಂಪು ಬರಬೇಕು, ಇಲ್ಲಿ ಗೊತ್ತಾಗುತ್ತೆ ಇಲ್ವ. ಇವಾಗ ಹಾಕಿದಾಗ ಉದ್ದಿನಬೇಳೆ ವೈಟ್ ವೈಟ್ಗಿದೆ, ನಂತರ ಸ್ವಲ್ಪ ಕೆಂಪು ಬಣ್ಣ ಬರುತ್ತೆ. ಆವಾಗ ಅದನ್ನು ಎತ್ತಿಟ್ಕೋಬೇಕು, ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು. ನಂತರ ಈಗ ಕೊತ್ತಂಬರಿ ಮತ್ತು ಜೀರಿಗೆ ಎರಡನ್ನೂ ಹಾಕ್ಕೋತಾ ಇದ್ದೀನಿ. ಅದೆರಡನ್ನೂ ಹುರ್ಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೋತೀನಿ. ಇದಕ್ಕೆ ನಂತರ ಹಿಂಗನ್ನು ಸೇರಿಸ್ಕೋಬೇಕಾಗತ್ತೆ. ಹುರಿಯೋದೇನು ಬೇಕಾಗಿಲ್ಲ, ಹಿಂಗೆ ಹಾಗೇ ಸೇರಿಸ್ಕೋಬೋದು. ಇದನ್ನು ಕೂಡ ಕೆಂಪು ಬಣ್ಣ ಬರೋ ತನಕ ಘಮ ಘಮ ಅಂತ ಹುರ್ಕೋತಾ ಇದ್ದೀನಿ. ಫ್ರೆಂಡ್ಸ್, ಯಾರೆಲ್ಲ ನನ್ನ ವಿಡಿಯೋವನ್ನು ಮೊದಲು ನೋಡ್ತಾ ಇದ್ದೀರಾ, ನನ್ನ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನನ್ನ ಪ್ರತಿಯೊಂದು ವಿಡಿಯೋಗಳು ನಿಮಗೆ ಮೊದಲೇ ಬಂದು ತಲುಪುತ್ತೆ ಫ್ರೆಂಡ್. ಇವಾಗ ಇದನ್ನು ರುಬ್ಕೊಳ್ಳೋಕ್ಕೋಸ್ಕರ ಮಿಕ್ಸಿ ಜಾರ್ಗೆ ಹಾಕ್ಕೋತಾ ಇದ್ದೀನಿ. ಫಸ್ಟು ಇಲ್ಲಿ ಕಾಯಕೋಕ್ಕೂ ಮುಂಚೆ ಈ ಮಸಾಲೆ ಐಟಮ್ ಎಲ್ಲವನ್ನು ಪೌಡರ್ ಮಾಡ್ಕೋಬೇಕು. ನಂತರ ಕಾಯನ್ನು ಸೇರಿಸ್ಕೋಬೇಕಾಗತ್ತೆ. ಸುಮಾರು ಒಂದು ಚಿಕ್ಕ ಹೋಳನ್ನು ಪೂರ್ತಿ ತುರ್ಕೊಂಡಿದ್ದೀನಿ. ಮೇಲಿನ ಹೋಳು ಏನು ಬರುತ್ತೆ ಅದನ್ನು ಕಂಪ್ಲೀಟ್ ತುರ್ಕೊಂಡಿದ್ದೀನಿ. ಸ್ವಲ್ಪ ಕಾಯಿ ಜಾಸ್ತಿ ಹಾಕಿದ್ರೇ ತುಂಬ ಚೆನ್ನಾಗಾಗುತ್ತೆ. ಮತ್ತು ರುಬ್ಕೊಂಡಿರೋ ಅಂಥದ್ದನ್ನು ಸೇರಿಸ್ತಾ ಇದ್ದೀನಿ ತರಕಾರಿ ಜೊತೆಗೆ. ಮತ್ತು ಮಿಕ್ಸಿ ಜಾರನ್ನು ತೊಳೆದು ನೀರನ್ನು ಹಾಕ್ತಾಯಿದ್ದೀನಿ. ಅಕ್ಕಿಯನ್ನು ತೊಳೆದು ಹಾಕಬೇಕಿದ್ರೆ ನೀರನ್ನು ಜಾಸ್ತಿ ಬಿಟ್ಕೊಂಡು ಹಾಕಬಾರ್ದು. ಕ್ಲೀನಾಗಿ ನೀರನ್ನೆಲ್ಲ ಬಸ್ದುಬಿಟ್ಟು ನಂತರ ಅಕ್ಕಿ ಹಾಕಬೇಕು. ಯಾಕೆಂದರೆ ಇಲ್ಲಿ ಮಿಕ್ಸಿ ಜಾರ್ ತೊಳೆದಿರೋ ನೀರೇ ಹಾಕಿರೋದ್ರಿಂದ ಅದೇನ ಜಾಸ್ತಿ ಆಗುತ್ತೆ, ಅನ್ನ ತುಂಬ ಮುದ್ದೆ ಆಗಿಬಿಡುತ್ತೆ ಬಾತು. ಅದರಿಂದ ನೋಡಿಕೊಂಡು ಇಲ್ಲಿ ನಾವು ಹಾಕ್ಕೋಬೇಕಾಗುತ್ತೆ ನೀರನ್ನು.
ನೋಡಿ, ನಾನಿಲ್ಲಿ ಅಕ್ಕಿ ಕ್ಲೀನಾಗಿ ನೀರನ್ನು ಬಸ್ಬಿಟ್ಟು ಬರೀ ಅಕ್ಕಿಯನ್ನು ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಸ್ವಲ್ಪ ಬೆಲ್ಲವನ್ನು ಸೇರಿಸ್ಕೋಬೇಕಾಗತ್ತೆ ರುಚಿಗೋಸ್ಕರ. ಯಾವುದೇ ಖಾರವನ್ನು ಮಾಡಬೇಕಿದ್ರೆ ಬೆಲ್ಲವನ್ನು ಸೇರಿಸ್ಕೊಳ್ಳೋದ್ರಿಂದ ರುಚಿ ಬರುತ್ತೆ. ಮತ್ತು ಅದಕ್ಕೆ ತಕ್ಕಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೋಬೇಕು. ಕ್ಲೀನಾಗಿ ಎಲ್ಲವನ್ನು ಮಿಕ್ಸ್ ಮಾಡಿ ನಂತರ ಕುಕ್ಕರಿನ ಮುಚ್ಚಳವನ್ನು ಹಾಕಬೇಕು. 3 ವಿಷಲ್ ಕೂಗಿದ್ರೆ ಸಾಕಾಗುತ್ತೆ. ಇದು ಕ್ಲೀನಾಗಿ ಬೆಂದಿರುತ್ತೆ ಅನ್ನ. ಮತ್ತು ಇದ್ರ ಜೊತೆಗೆ ನೆಂಚ್ಕೊಳ್ಳೋದಕ್ಕೆ ಅಂತ ಮೊಸರು ಬಜ್ಜಿ ಮಾಡ್ತಾಯಿದ್ದೀನಿ. ಕೆಲವರು ಚಟ್ನಿನಲ್ಲಿ ಇಷ್ಟಪಡ್ತಾರೆ, ಕೆಲವರು ಮೊಸರು ಬಜ್ಜಿ ಇಷ್ಟ ಆಗುತ್ತೆ, ಕೆಲವರು ಬಜ್ಜಿ ಬೋಂಡ ಈ ರೀತಿ ಇಷ್ಟಪಡ್ತಾರೆ. ನಮ್ಮ ಮನೆಯಲ್ಲಿ ಮೊಸರು ಬಜ್ಜಿ ಇಷ್ಟಪಡ್ತಾರೆ, ಅದರಿಂದ ನಾನು ಮೊಸರು ಬಜ್ಜಿ ಕೂಡ ಇಲ್ಲಿ ತೋರಿಸ್ತಾ ಇದ್ದೀನಿ ಮಾಡೋದನ್ನು. ಎಲ್ಲವನ್ನು ಕ್ಲೀನಾಗಿ ಮಿಕ್ಸ್ ಮಾಡಿದ ನಂತರ ಕುಕ್ಕರಿನ ಮುಚ್ಚಳವನ್ನು ಮುಚ್ಚಬೇಕು. ಬೆಲ್ಲ ಹಾಕಿರ್ತೀವಿ ಮತ್ತು ಉಪ್ಪು ಹಾಕಿರ್ತೀವಿ, ಎಲ್ಲ ಕ್ಲೀನಾಗಿ ಮಿಕ್ಸ್ ಆಗಬೇಕು. ಮಸಾಲೆ ಮತ್ತು ಅಕ್ಕಿಯನ್ನು ಕೂಡ ಹಾಕಿರ್ತೀವಿ. ಚೆನ್ನಾಗಿ ಮಿಕ್ಸ್ ಆದ ನಂತರ, ಮಿಕ್ಸ್ ಮಾಡಿದ ನಂತರ ಮುಚ್ಚಳವನ್ನು ಮುಚ್ಚಬೇಕು. ಇವಾಗ 3 ವಿಷಲ್ ಆಗಿದೆ, ನೋಡೋಣ ಹೇಗಾಗಿದೆ ಅಂತ. ತುಂಬ ಚೆನ್ನಾಗಾಗಿದೆ ಫ್ರೆಂಡ್ಸ್, ನೋಡ್ತಾ ಇದ್ರೇ ತಿನ್ನಬೇಕು ಅನಿಸುತ್ತೆ, ಬಾಯಲ್ಲಿ ನೀರು ಇರುತ್ತೆ. ತುಂಬ ಚೆನ್ನಾಗಿದೆ. ಒಂದು ಸಲ ನೀವು ಕೂಡ ಮಾಡ್ಕೊಳ್ಳಿ ಮನೆಯಲ್ಲಿ, ತುಂಬ ಚೆನ್ನಾಗಿರುತ್ತೆ ಈ ಥರ ಮಸಾಲೆ ರುಬ್ಬಿ ಮಾಡಿದಂತಹ ತರಕಾರಿ ಪಲಾವು. ಇವಾಗ ಮೊಸರು ಬಜ್ಜಿಗೆ ಅಂತ ನಾನಿಲ್ಲಿ ಒಗ್ಗರಣೆಗೆ ಎಣ್ಣೆಯನ್ನು ಇಟ್ಕೊಂಡಿದ್ದೀನಿ. ಅದಕ್ಕೆ ಸಾಸಿವೆ, ಕಡಲೆಬೇಳೆ, ಒಣಮೆಣಸಿನಕಾಯಿ, ಕರಿಬೇವಿನ ಸೊಪ್ಪು ಇಷ್ಟನ್ನು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಕಡಲೆಬೇಳೆ ಸ್ವಲ್ಪ ಕೆಂಪಗಾದ ನಂತರ ಒಣಮೆಣಸಿನಕಾಯನ್ನು ಸೇರಿಸ್ಕೋಬೇಕು.
ಏಕೆ ಅಂದರೆ ಅದು ಬೇಯೋಕ್ಕೆ ಮುಂಚೆ ಹಾಕ್ಕೊಂಡ್ರೆ ಒಣಮೆಣಸಿನ್ಕಾಯಿ ಸೀದೋಗ್ಬಿಡುತ್ತೆ ಕಡಲೆಬೇಳೆ ಬೇಯೋ ತನಕ. ಅದಕ್ಕೋಸ್ಕರ ನಂತರ ಕೊನೆಯಲ್ಲಿ ಹಾಕ್ಕೋಬೇಕು. ಇವಾಗ ಕಾಯಿ ಅದಕ್ಕೆ ತೆಳುವಾಗಿ ಹೆಚ್ಕೊಂಡಿರೋವಂಥ ಈರುಳ್ಳಿ ಉದ್ದುದ್ದಕ್ಕೆ ಹೆಚ್ಕೊಂಡಿದ್ದೀನಿ. ಬೇಕಿದ್ರೆ ಪೂರ್ತಿ ಈರುಳ್ಳಿನ ಉದ್ದಕ್ಕೆ ಇನ್ನೂ ಉದ್ದಕ್ಕೆ ಹೆಚ್ಕೋಬೋದು. ಇದು ಮಧ್ಯ ಅರ್ಧ ಭಾಗ ಮಾಡಿ ನಂತರ ಹೆಚ್ಚಿರೋದು. ತುಂಬ ಉದ್ದುದ್ದಕ್ಕೆ ಬೇಕಾದರೂ ಹೆಚ್ಕೋಬೋದು, ಅಥವಾ ಸಣ್ಣ ಸಣ್ಣಕ್ಕೆ ರೊಟ್ಟಿಗೆ ಹೆಚ್ಚುತ್ತಾರಲ್ಲ ಆ ರೀತಿ ಕೂಡ ಹೆಚ್ಕೋಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಇಲ್ಲಿ ಮೊಸರನ್ನು ಸೇರಿಸಿ ಸ್ವಲ್ಪ ಸಕ್ಕರೆಯನ್ನು ಹಾಕಬೇಕಾಗುತ್ತೆ ಇದಕ್ಕೆ. ಮತ್ತು ಉಪ್ಪು ತಕ್ಕಷ್ಟು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕು, ತುಂಬಾ ಚೆನ್ನಾಗಿರುತ್ತೆ. ನೀರನ್ನು ಸೇರಿಸ್ಕೋಬೇಕು. ಇಲ್ಲಿ ಹಸಿಮೆಣಸಿನ್ಕಾಯಿನ ಅವಶ್ಯಕತೆ ಇರೋದಿಲ್ಲ, ಪಲಾವಿ ಖಾರ ಇರೋದ್ರಿಂದ ಸುಮ್ಮನೆ ಹಾಗೇ ಒಣಮೆಣಸಿನ್ಕಾಯಿ ಏನು ಒಗ್ಗರಣೆಗೆ ಹಾಕಿರ್ತೀವಿ ಆ ಖಾರನೇ ಸಾಕಾಗುತ್ತೆ. ಇಲ್ಲಿ ಸ್ವಲ್ಪ ನೀರನ್ನ ಜಾಸ್ತಿನೇ ಹಾಕ್ಕೋಬೇಕಾಗತ್ತೆ, ಅದು ತೆಳುಗಿದ್ರೇ ಚೆನ್ನಾಗಿರುತ್ತೆ ಮಿಕ್ಸ್ ಮಾಡ್ಕೊಂಡು ತಿನ್ನೋದಕ್ಕೆ. ಅದಕ್ಕೆ ಸ್ವಲ್ಪ ತೆಳುವಾಗೆ ಮಾಡ್ಕೊತಾ ಇದ್ದೀನಿ ಮೊಸರು ಬಜ್ಜಿನ. ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನ್, ಒಂದು ಸಲ ಟ್ರೈ ಮಾಡಿ ನೋಡಿ, ಮತ್ತು ನನಗೆ ಕಮೆಂಟ್ ಮಾಡಿ ಹೇಗಾಗಿತ್ತು ಅಂತ. ನನ್ನ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.